ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ 10 ಸಾರ್ವಜನಿಕ ಶೌಚಾಲಯಕ್ಕೆ ಬಳಸಲು ಕೊಳವೆ ಬಾವಿಯನ್ನ ಕೊರೆಸುತ್ತಾರೆ. ಆದರೆ ಖಾಸಗಿ ಸಂಸ್ಥೆಯ ಕಟ್ಟಡಕ್ಕೆ ನೀರು ಬಳಸಲು 700 ಮೀಟರ್ ಪೈಪನ್ನು ಅಳವಡಿಸಿ ಅಲ್ಲಿರುವ ಜನರ ಮನೆಗಳ ಮೇಲಿಂದ ಹಾಯಿಸಿಕೊಂಡು ಹೋಗಿ ನೀರನ್ನ ಅವರಿಗೆ ಬಳಸಲು ನೀಡುತ್ತಾರೆ. ಇದು ಯಾವ ನ್ಯಾಯ? ಬೇಸಿಗೆ ಸಮಯದಲ್ಲಿ ಸಾರ್ವಜನಿಕರಿಗೆ ಕುಡಿಯುವ ನೀರು ಸಿಗ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಬಂದು ಖಾತೆ ಸಂಸ್ಥೆಗೆ ನೀರು ಬಳಸಲು ನೀಡಿರೋದು ಇದು ಯಾವ ನ್ಯಾಯ? ಇವರಿಗೆ ಯಾರು ಪರ್ಮಿಷನ್ ನೀಡುತ್ತಾರೆ? ಇಂಥ ವಿಷಯಗಳು ಅಥಣಿ ಪುರಸಭೆಯಲ್ಲಿ ಪ್ರತಿನಿತ್ಯ ನಡೆದ್ರು ಮಾನ್ಯ ಯೋಜನಾ ನಿರ್ದೇಶಕರು ನಗರ ಅಭಿವೃದ್ಧಿ ಕೋಶ ಬೆಳಗಾವಿಯವರು ಮೌನವಾಗಿರುವುದು ಏಕೆ ಎಂಬುದು ಅಥಣಿ ಜನತೆಗೆ ತಿಳಿಯದಂತಾಗಿದೆ. ಈ ವಿಷಯದ ಬಗ್ಗೆ ಸಾಮಾಜಿಕ ಕಾರ್ಯಕರ್ತರು ಮತ್ತು ನ್ಯಾಯವಾದಿಗಳಾದ Shashikant Badige ಅವರು ಹೇಳಿದ್ದಾರೆ.
ಅಥಣಿ ಪುರಸಭೆಯ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ 10, ಇದು ಗೊಲ್ಲರಗಲ್ಲಿ ಮತ್ತು ವಡ್ರಗಲ್ಲಿಯನ್ನು ಒಳಗೊಂಡಿದ್ದು, ಇಲ್ಲಿ ಸರ್ಕಾರದಿಂದ ಅಥವಾ ಪುರಸಭೆಯ ಅನುದಾನದಲ್ಲಿ ಒಂದು ಶೌಚಾಲಯ ನಿರ್ಮಾಣ ಮಾಡಿದ್ದು, ಆ ಶೌಚಾಲಯಕ್ಕೆ ಬೋರ್ವೆಲ್ಲನ್ನು ಸಹ ಕೊರೆಸಿದ್ದು, ಆ ಬೋರ್ವೆಲ್ ಮುಖಾಂತರ ಇರುವ ನೀರನ್ನು ಖಾಸಗಿ ಒಂದು ಶಾಲಾ ಕಟ್ಟಡಕ್ಕೆ ಸುಮಾರು 700 ಮೀಟರ್ ಅಂತರದಲ್ಲಿ ತೆಗೆದುಕೊಂಡು ಹೋಗಿ ಆ ಕಾಮಗಾರಿಗೆ ನೀರನ್ನು ಬಳಕೆ ಮಾಡಿಕೊಂಡಿದ್ದು ಇರುತ್ತದೆ. ಇದನ್ನು ನಾನು ಚೌಕಾಶಿ ಮಾಡಲಾಗಿ ಸದರಿ ಪೈಪ ಮೂಲಕ ನೀರು ಎಲ್ಲಿ ಹೋಗೈತಿ ಅಂತ ನಾವು ವಿಚಾರಣೆ ಮಾಡ್ಲಕ್ಕಾಗಿ ನೋಡ್ಲಕ್ಕಾಗಿ ಅಲ್ಲಿ GPS ಕೆಲವೊಂದು ಫೋಟೋಗಳನ್ನು, ಕೆಲವೊಂದು ವಿಡಿಯೋಗಳನ್ನು ಮಾಡ್ಕೊಂಡಿರೋ ಕುರಿತು ನೋಡ್ಲಕ್ಕಾಗಿ ಸದರಿ ಶೌಚಾಲಯದ ಬೋರ್ವೆಲ್ ನೀರು ಆ ಕಟ್ಟಡ ಕಾಮಗಾರಿಗೆ ಹೋಗಿದ್ದು, ಇದರಲ್ಲಿ ಪುರಸಭೆಯ ಮುಖ್ಯಾಧಿಕಾರಿ ಅಶೋಕ್ ಗುಡಿಮಣಿ ಹಾಗೂ ಪುರಸಭೆಯ ಸದಸ್ಯರಾದಂಥ ರಮೇಶ್ ಪವಾರ್ ಉರ್ಫ್ ಗಾಡಿವಾಡರ್ ಇವರು ಪಾಲ್ಗೊಂಡು ಭ್ರಷ್ಟಾಚಾರ ಎಸಗಿ ಆ ಸದರಿ ಕಟ್ಟಡದ ಕಡೆಯಿಂದ ಹಣವನ್ನು ಪಡೆದುಕೊಂಡು ಅತಿಕ್ರಮಣವಾಗಿ ಅವರಿಗೆ ಆ ನೀರನ್ನು ಬಳಕೆ ಮಾಡಲು ಅನುಕೂಲ ಮಾಡಿಕೊಟ್ಟಿದ್ದಾರೆ ಮತ್ತು ಇದರ ಪುರಸಭೆಯ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ನನಗೆ ಕಂಡು ಬಂದಿದ್ದು, ಇದರ ಮೇಲೆ ಮೇಲಾಧಿಕಾರಿಗಳು ಒಂದು ಸೂಕ್ತವಾದ ಕಾನೂನು ಕ್ರಮ ಜರುಗಿಸಿ ಪುರಸಭೆಯ ಸದಸ್ಯ ಮತ್ತು ಹಾಗೂ ಮುಖ್ಯಾಧಿಕಾರಿ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಜರುಗಿಸಿ ಅವರ ಸದಸ್ಯತ್ವವನ್ನು ರದ್ದು ಮಾಡಬೇಕು. ಪುರಸಭೆಯ ಅಧಿಕಾರಿ ವಿರುದ್ಧ ಕಠಿಣ.
Uday Hosmani, KMM Kannada news, Chikkodi.